Tumakuru first crime news, ಜನಪರ ನ್ಯಾಯಪರ.
ತುಮಕೂರು ನಗರದ ದಿಬ್ಬೂರು ಕನ್ನಡಿಗರ ಯುವ ವೇದಿಕೆ ವತಿಯಿಂದ ಆಯೋಜಿಸಿರುವ 3 ದಿನಗಳ ವಿಜೃಂಭಣೆಯ ಕನ್ನಡ ರಾಜ್ಯೋತ್ಸವಕ್ಕೆ ಗಣ್ಯರನ್ನು ಆಹ್ವಾನಿಸುವ ಕಾರ್ಯ ಮಾಡಿದರು. ಇಂದು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ನಿಕಟಪೂರ್ವ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ರಾಮು ಅವರಿಗೆ ಆಮಂತ್ರಣ ನೀಡಲಾಯಿತು.
ಪಟ್ಟಣದಲ್ಲಿರ್ತಕ್ಕಂಥ ದಿಬ್ಬೂರು ಕನ್ನಡ ಯುವ ಸೇನೆ ವೇದಿಕೆಯಿಂದ ಜನವರಿ 3, 4, 5 12ನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಭಾರಿ ಅದ್ಭುತವಾದಂಥ ವಿಚಾರಗಳನ್ನ ಇಟ್ಕೊಂಡು 3 ದಿನಗಳ ವೈಭವಿ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಈ ರಾಜ್ಯೋತ್ಸವ ಕನ್ನಡಿಗರ ಒಂದು ಹಬ್ಬವಾಗಿ ಪರಿವರ್ತನೆ ಆಗಿದೆ. ನಿಜವಾದ ಕನ್ನಡಿಗರು ಮೂಲ ನಿವಾಸಿಗಳೇ. ಆದರೆ ಇವತ್ತು ಶ್ರೀಮಂತ ವರ್ಗ ಕನ್ನಡ ರಾಜ್ಯೋತ್ಸವಗಳನ್ನ ಮಾಡೋದಿಲ್ಲ. ಇವತ್ತು ಬಡತನ, ನೋವುಗಳು, ಕಷ್ಟಗಳನ್ನು ಅನುಭವಿಸಿರ್ತಕ್ಕಂಥ ಮಧ್ಯಮ ವರ್ಗದ ಜನ, ಕೆಳವರ್ಗದ ಜನ ರಾಜ್ಯೋತ್ಸವದಲ್ಲಿ ಹೆಚ್ಚಿನ ಶಕ್ತಿಯನ್ನು ಮಾಡ್ತಾ ಇದ್ದಾರೆ. ನಾನು ಯಾಕೆ ಈ ಸಂದರ್ಭ ಹೇಳ್ತೀನಿ ಅಂದ್ರೆ, ಕರ್ನಾಟಕದಲ್ಲಿ ಕನ್ನಡ ತಾಯಿ, ಕನ್ನಡವನ್ನ ತಾಯಿಯ ರೂಪದಲ್ಲಿ ಗೌರವದಿಂದ ಅತ್ಯಂತ ಗಂಭೀರವಾಗಿ ಯೋಚಿಸಬೇಕಾಗ್ತದೆ. ಆದ್ರೆ ತಾಯಿ ಇದ್ದಾಳೆ ಅಂದ ತಕ್ಷಣ ಇತರೆ ಭಾಷೆಗಳನ್ನ ನಾವು ದೂರ ತಳ್ಳೋಂಗಿಲ್ಲ. ತೆಲುಗು, ತಮಿಳು, ಮಲಯಾಳಿ ಯಾವುದೇ ಭಾಷೆಗಳಾದ್ರೂ ಆ ಭಾಷೆಗಳು ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ರೂಪದಲ್ಲಿ ನಾವು ನೋಡಬೇಕು. ರಾಜ್ಯೋತ್ಸವ ಮಾಡ್ತೀವಿ ಅಂತ ಹೇಳಿ ನಾಟಕ ಆಡೋದಕ್ಕಿಂತನೂ ಸತ್ಯವನ್ನ ಹೇಳಬೇಕಾದಂತ ಅನಿವಾರ್ಯತೆಯೂ ಇದೆ. ಕನ್ನಡದಲ್ಲಿ ಕನ್ನಡವನ್ನೇ ಮಾತಾಡಬೇಕು, ಕನ್ನಡವನ್ನು ಬಿಟ್ಟು ಬೇರೆ ಭಾಷೆ ಕಲಿಯಬಾರದು, ಓದಬಾರದು ಅಂತಕ್ಕಂಥ ಢೋಂಗಿ ಕನ್ನಡ ನಾಯಕರುಗಳನ್ನ ನಾನು ಒಪ್ಪೋದಿಲ್ಲ. ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ನಮಗೆ ತಾಯಿ ಇದ್ದಾಗೇನೆ ಕನ್ನಡ, ಹಾಗೆ ತೆಲುಗು, ತಮಿಳು, ಮಲಯಾಳಿ ಇತರೆ ಭಾಷೆಗಳು ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಇದ್ದಾಗೇನೆ. ಇವೆಲ್ಲ ಇದ್ದಾದ್ಮೇಲೆ ನಮಗೊಬ್ಬ ಹೆಂಡತಿ ಇರಬೇಕು, ಅವಳೇ ಇಂಗ್ಲಿಷ್. ನಮ್ಮ ಮಕ್ಕಳು ಬಡತನದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆ ಓದೋ ಮಕ್ಕಳು ಇಂಗ್ಲಿಷನ್ನ ಕಡ್ಡಾಯವಾಗಿ ಕಲಿಯಬೇಕು. ಕಲಿಯದೆ ಹೋದರೆ ನಾವು ಯಾವುದೇ ಪ್ರಪಂಚದ ಆಡಳಿತದಲ್ಲಿ, ಆರ್ಥಿಕ ವ್ಯವಸ್ಥೆಯಲ್ಲಿ, ಬಿಸ್ನೆಸ್ ಯಾವುದೇ ಒಂದು ವ್ಯವಹಾರಿಕವಾಗಿ ನಾವು ಬೆಳೆಯೋಕ್ಕಾಗೋದಿಲ್ಲ. ಹಾಗಾಗಿ ಇಂಗ್ಲೀಷನ್ನು ನಾವು ಕಲಿಯಬೇಕು. ಕನ್ನಡ ತಾಯಿ ಆದರೆ ಇಂಗ್ಲೀಷು ನಮಗೆ ಹೆಂಡತಿ ಇದ್ದಾಗೆ ಇದನ್ನು ನಾವು ಮಾತಾಡಬೇಕಾಗ್ತದೆ, ಇದು ಅನಿವಾರ್ಯ ಸಹ. ಆದರೆ ಸಾಹಿತಿಗಳು, ದೊಡ್ಡ ದೊಡ್ಡ ಸಾಹಿತಿಗಳು, ಚಿತ್ರನಟರು, ದೊಡ್ಡ ದೊಡ್ಡ ಹೋರಾಟಗಾರರು, ಕನ್ನಡ ಹೋರಾಟಗಾರರು, ಅಗ್ರ ನಾಯಕರುಗಳು, ಉಗ್ರ ನಾಯಕರುಗಳು ಏನು ಹೇಳ್ತಾರೆ? ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಕ್ಕಳಿಗೆ ಇಂಗ್ಲೀಷನ್ನು ಕಲಿಸಬಾರದು. ಹೌದಪ್ಪ, ಕಲಿಸಬಾರದು ನಿಜ. ಆದರೆ ಖಾಸಗಿ ಶಾಲೆಗಳಿದಾವಲ್ಲ, ಅಲ್ಲಿ ಒಂದು ಸಬ್ಜೆಕ್ಟ್, ಒಂದು ಪಠ್ಯವನ್ನ ಕನ್ನಡದಲ್ಲಿ ಹೇಳ್ಕೊಡಿ ಅಂತ ಯಾಕೆ ನೀವು ಹೋರಾಟ ಮಾಡಲಿಲ್ಲ ಇಲ್ಲಿವರೆಗೂ?
ನಿಮ್ಮ ಮಕ್ಕಳು ಓದೋದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಲ್ಲಿ, ಆಂಗ್ಲ ಮಾಧ್ಯಮ ಶಾಲೆಗಳಲ್ಲಿ ನಿಮ್ಮ ಮಕ್ಕಳು ಓದ್ತಾರೆ. ಅಲ್ಲಿ ಮಾತ್ರ ನೀವು ಕನ್ನಡ ಕಲಿಸಿ ಅನ್ನೋ ಮಾತು ಹೇಳೋದೇ ಇಲ್ಲ. ಬಡವರು ಸರ್ಕಾರಿ ಶಾಲೆಯಲ್ಲಿ ಓದಂಥ ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಕೊಡ್ಬೇಡಿ ಅಂತ ಹೇಳ್ತಕ್ಕಂಥ ಡಬಲ್ ಗೇಮ್ ಆಡ್ತಕ್ಕಂಥ ನಾಟಕಗಳನ್ನ ನಾವು ಒಪ್ಪೋದಿಲ್ಲ. ನಾವು ಈ ಒಂದು ಯುವಕರ ಸಂಘಕ್ಕೆ, ವೇದಿಕೆಗೆ ಸಂಪೂರ್ಣವಾದ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಬೆಂಬಲವನ್ನು ಘೋಷಿಸ್ತದೆ. ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯು ಸಹ ಬೆಂಬಲವನ್ನು ಘೋಷಿಸ್ತದೆ. ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಈ ಕಾರ್ಯಕ್ರಮ ಇದು ಅವರ ಒಂದು ಇನ್ವಿಟೇಷನ್ ನೋಡಿದ್ರೆ ನಮಗೆ ಒಂದು ರೀತಿ ಅದ್ಭುತವಾದಂಥ ಲೋಕನೇ ಸೃಷ್ಟಿ ಮಾಡ್ಕೊಂಡ್ ಬಂದಿದ್ದಾರೆ. ಇಷ್ಟೊಂದು ಅತಿಥಿಗಳನ್ನ ಕರೆದಿದ್ದಾರೆ. 3 ದಿನ ವೈಭವಯುತವಾದಂಥ ದೊಡ್ಡ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ನಮ್ಮ ವಿ ಸೋಮಣ್ಣವರು ಬರ್ತಾ ಇದ್ದಾರೆ, ಎಲ್ಲ ಮಂತ್ರಿಗಳು, ನಮ್ಮ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಮತ್ತು ಅಂಬೇಡ್ಕರ್ ಪ್ರಚಾರ ಸಮಿತಿ ಮತ್ತು ದಿಬ್ಬೂರು ಕನ್ನಡಿಗರ ಯುವ ವೇದಿಕೆ ಎಲ್ಲ ಪದಾಧಿಕಾರಿಗಳನ್ನ ನಾನು ಅಭಿನಂದಿಸ್ತೇನೆ. ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು, ಕನ್ನಡನ ಬೆಳೆಸಬೇಕು. ಕನ್ನಡ ನಮ್ಮ ತಾಯಿ, ತಾಯಿಯನ್ನ ಯಾವ ಕಾಲಕ್ಕೂ ನಾವು ದೂರ ತಳ್ಳಕ್ಕಾಗೋದಿಲ್ಲ. ತಾಯಿ ಇದ್ದಾಳೆ ಅಂದ ತಕ್ಷಣ ಹೆಂಡತಿನ ಬಿಡೋಕ್ಕಾಗಲ್ಲ. ಹೆಂಡತಿಯನ್ನ ಇಂಗ್ಲೀಷಿನ ರೂಪದಲ್ಲಿ ಕಲಿಬೇಕು ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ, ಇದು ಎಷ್ಟೇ ಜನ ನನಗೆ ಕೇಳ್ತಾರೆ, ನೀವು ಕರ್ನಾಟಕ ರಾಜ್ಯೋತ್ಸವದಲ್ಲಿ ಇಂಗ್ಲೀಷ್ ಕಲಿಸಿ ಅಂತ ಹೇಳ್ತೀರಲ್ಲ, ಸರಿನಾ ಅಂತ. ಹೌದು, ನಾವು ನಾಟಕ ಆಡೋದಿಲ್ಲ, ನಾವು ಇದ್ದ ವಿಷಯನ ಇದ್ದ ಹಾಗೆ ಹೇಳೋದು. ಈ ವಿಷಯದಲ್ಲಿ ಯಾವುದೇ ರಾಜಿ ಆಗೋದಿಲ್ಲ. ನಾವು ಕನ್ನಡನ ಎಷ್ಟು ಗೌರವಿಸಬೇಕು, ತಾಯಿ ಥರ ನೋಡ್ತೀವೋ ಅದೇ ಹೆಂಡತಿ ಥರ ರೂಪದಲ್ಲಿ ಇಂಗ್ಲೀಷನ್ನು ಕಲಿಸ್ಬೇಕು ಅನ್ನೋ ಒತ್ತಾಯನ ನಾನು ಮಾಡ್ತಾ, ಕನ್ನಡಿಗರಲ್ಲಿ ಜಾಗೃತಿ ಉಂಟು ಮಾಡ್ತಕ್ಕಂಥ ಇಂಥ ಕಾರ್ಯಕ್ರಮ ಬಹಳ ಶ್ರಮವಹಿಸಿ ಅದ್ಭುತವಾದಂಥ ಒಂದು ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳನ್ನು ನಾನು ಗೌರವಪೂರ್ವಕವಾಗಿ ಅಭಿನಂದಿಸ್ತೇನೆ. ನಿಮ್ಮ ಹೋರಾಟ, ನಿಮ್ಮ ಚಿಂತನೆಗಳಿಗೆ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಎಂದಿಗೂ ನಿಮ್ಮ ಜೊತೆಗಿರ್ತದೆ. ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಈ ಸಂಘಟನೆ ನಿಮ್ಮ ಜೊತೆ ನಿಲ್ತದೆ. ನಿಮ್ಮ ಹೋರಾಟಗಳಿಗೆ ಯಶಸ್ವಿ ಆಗಲಂತೆ ಶುಭ ಕೋರ್ತಾ ಇದ್ದೀನಿ.
ಜೈ ಹಿಂದ್, ಜೈ ಕರ್ನಾಟಕ.
ತುಮಕೂರು ಪಟ್ಟಣದಲ್ಲಿರ್ತಕ್ಕಂಥ ದಿಬ್ಬೂರು ಕನ್ನಡ ಯುವ ಸೇನೆ ವೇದಿಕೆಯಿಂದ ಜನವರಿ 3, 4, 5 12ನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಭಾರಿ ಅದ್ಭುತವಾದಂಥ ವಿಚಾರಗಳನ್ನ ಇಟ್ಕೊಂಡು 3 ದಿನಗಳ ವೈಭವಿ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಈ ರಾಜ್ಯೋತ್ಸವ ಕನ್ನಡಿಗರ ಒಂದು ಹಬ್ಬವಾಗಿ ಪರಿವರ್ತನೆ ಆಗಿದೆ. ನಿಜವಾದ ಕನ್ನಡಿಗರು ಮೂಲ ನಿವಾಸಿಗಳೇ. ಆದರೆ ಇವತ್ತು ಶ್ರೀಮಂತ ವರ್ಗ ಕನ್ನಡ ರಾಜ್ಯೋತ್ಸವಗಳನ್ನ ಮಾಡೋದಿಲ್ಲ. ಇವತ್ತು ಬಡತನ, ನೋವುಗಳು, ಕಷ್ಟಗಳನ್ನು ಅನುಭವಿಸಿರ್ತಕ್ಕಂಥ ಮಧ್ಯಮ ವರ್ಗದ ಜನ, ಕೆಳವರ್ಗದ ಜನ ರಾಜ್ಯೋತ್ಸವದಲ್ಲಿ ಹೆಚ್ಚಿನ ಶಕ್ತಿಯನ್ನು ಮಾಡ್ತಾ ಇದ್ದಾರೆ. ನಾನು ಯಾಕೆ ಈ ಸಂದರ್ಭ ಹೇಳ್ತೀನಿ ಅಂದ್ರೆ, ಕರ್ನಾಟಕದಲ್ಲಿ ಕನ್ನಡ ತಾಯಿ, ಕನ್ನಡವನ್ನ ತಾಯಿಯ ರೂಪದಲ್ಲಿ ಗೌರವದಿಂದ ಅತ್ಯಂತ ಗಂಭೀರವಾಗಿ ಯೋಚಿಸಬೇಕಾಗ್ತದೆ. ಆದ್ರೆ ತಾಯಿ ಇದ್ದಾಳೆ ಅಂದ ತಕ್ಷಣ ಇತರೆ ಭಾಷೆಗಳನ್ನ ನಾವು ದೂರ ತಳ್ಳೋಂಗಿಲ್ಲ. ತೆಲುಗು, ತಮಿಳು, ಮಲಯಾಳಿ ಯಾವುದೇ ಭಾಷೆಗಳಾದ್ರೂ ಆ ಭಾಷೆಗಳು ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ರೂಪದಲ್ಲಿ ನಾವು ನೋಡ್ಬೇಕು. ರಾಜ್ಯೋತ್ಸವ ಮಾಡ್ತೀವಿ ಅಂತ ಹೇಳಿ ನಾಟಕ ಆಡೋದಕ್ಕಿಂತನೂ ಸತ್ಯವನ್ನ ಹೇಳಬೇಕಾದಂತ ಅನಿವಾರ್ಯತೆಯೂ ಇದೆ. ಕನ್ನಡದಲ್ಲಿ ಕನ್ನಡವನ್ನೇ ಮಾತಾಡಬೇಕು, ಕನ್ನಡವನ್ನು ಬಿಟ್ಟು ಬೇರೆ ಭಾಷೆ ಕಲಿಯಬಾರದು, ಓದಬಾರದು ಅಂತಕ್ಕಂಥ ಢೋಂಗಿ ಕನ್ನಡ ನಾಯಕರುಗಳನ್ನ ನಾನು ಒಪ್ಪೋದಿಲ್ಲ. ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ನಮಗೆ ತಾಯಿ ಇದ್ದಾಗೇನೆ ಕನ್ನಡ, ಹಾಗೆ ತೆಲುಗು, ತಮಿಳು, ಮಲಯಾಳಿ ಇತರೆ ಭಾಷೆಗಳು ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಇದ್ದಾಗೇನೆ. ಇವೆಲ್ಲ ಇದ್ದಾದ್ಮೇಲೆ ನಮಗೊಬ್ಬ ಹೆಂಡತಿ ಇರಬೇಕು, ಅವಳೇ ಇಂಗ್ಲಿಷ್. ನಮ್ಮ ಮಕ್ಕಳು ಬಡತನದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆ ಓದೋ ಮಕ್ಕಳು ಇಂಗ್ಲೀಷನ್ನ ಕಡ್ಡಾಯವಾಗಿ ಕಲಿಯಬೇಕು. ಕಲಿಯದೆ ಹೋದರೆ ನಾವು ಯಾವುದೇ ಪ್ರಪಂಚದ ಆಡಳಿತದಲ್ಲಿ, ಆರ್ಥಿಕ ವ್ಯವಸ್ಥೆಯಲ್ಲಿ, ಬಿಸ್ನೆಸ್ ಯಾವುದೇ ಒಂದು ವ್ಯವಹಾರಿಕವಾಗಿ ನಾವು ಬೆಳೆಯೋಕ್ಕಾಗೋದಿಲ್ಲ. ಹಾಗಾಗಿ ಇಂಗ್ಲೀಷನ್ನು ನಾವು ಕಲಿಯಬೇಕು. ಕನ್ನಡ ತಾಯಿ ಆದರೆ ಇಂಗ್ಲೀಷು ನಮಗೆ ಹೆಂಡತಿ ಇದ್ದಾಗೆ ಇದನ್ನು ನಾವು ಮಾತಾಡಬೇಕಾಗ್ತದೆ, ಇದು ಅನಿವಾರ್ಯ ಸಹ. ಆದರೆ ಸಾಹಿತಿಗಳು, ದೊಡ್ಡ ದೊಡ್ಡ ಸಾಹಿತಿಗಳು, ಚಿತ್ರನಟರು, ದೊಡ್ಡ ದೊಡ್ಡ ಹೋರಾಟಗಾರರು, ಕನ್ನಡ ಹೋರಾಟಗಾರರು, ಅಗ್ರ ನಾಯಕರುಗಳು, ಉಗ್ರ ನಾಯಕರುಗಳು ಏನು ಹೇಳ್ತಾರೆ? ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಕ್ಕಳಿಗೆ ಇಂಗ್ಲೀಷನ್ನು ಕಲಿಸಬಾರದು. ಹೌದಪ್ಪ, ಕಲಿಸಬಾರದು ನಿಜ. ಆದರೆ ಖಾಸಗಿ ಶಾಲೆಗಳಿದಾವಲ್ಲ, ಅಲ್ಲಿ ಒಂದು ಸಬ್ಜೆಕ್ಟ್, ಒಂದು ಪಠ್ಯವನ್ನ ಕನ್ನಡದಲ್ಲಿ ಹೇಳ್ಕೊಡಿ ಅಂತ ಯಾಕೆ ನೀವು ಹೋರಾಟ ಮಾಡಲಿಲ್ಲ ಇಲ್ಲಿವರೆಗೂ? ನಿಮ್ಮ ಮಕ್ಕಳು ಓದೋದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಲ್ಲಿ, ಆಂಗ್ಲ ಮಾಧ್ಯಮ ಶಾಲೆಗಳಲ್ಲಿ ನಿಮ್ಮ ಮಕ್ಕಳು ಓದ್ತಾರೆ, ಅಲ್ಲಿ ಮಾತ್ರ ನೀವು ಕನ್ನಡ ಕಲಿಸಿ ಅನ್ನೋ ಮಾತು ಹೇಳೋದೇ ಇಲ್ಲ. ಬಡವರು ಸರ್ಕಾರಿ ಶಾಲೆಯಲ್ಲಿ ಓದಂಥ ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಕೊಡ್ಬೇಡಿ ಅಂತ ಹೇಳ್ತಕ್ಕಂಥ ಡಬಲ್ ಗೇಮ್ ಆಡ್ತಕ್ಕಂಥ ನಾಟಕಗಳನ್ನ ನಾವು ಒಪ್ಪೋದಿಲ್ಲ. ನಾವು ಈ ಒಂದು ಯುವಕರ ಸಂಘಕ್ಕೆ, ವೇದಿಕೆಗೆ ಸಂಪೂರ್ಣವಾದ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಬೆಂಬಲವನ್ನು ಘೋಷಿಸ್ತದೆ. ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯು ಸಹ ಬೆಂಬಲವನ್ನು ಘೋಷಿಸ್ತದೆ. ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಈ ಕಾರ್ಯಕ್ರಮ ಇದು ಅವರ ಒಂದು ಇನ್ವಿಟೇಷನ್ ನೋಡಿದ್ರೆ ನಮಗೆ ಒಂದು ರೀತಿ ಅದ್ಭುತವಾದಂಥ ಲೋಕನೇ ಸೃಷ್ಟಿ ಮಾಡ್ಕೊಂಡ್ ಬಂದಿದ್ದಾರೆ. ಇಷ್ಟೊಂದು ಅತಿಥಿಗಳನ್ನ ಕರೆದಿದ್ದಾರೆ. 3 ದಿನ ವೈಭವಯುತವಾದಂಥ ದೊಡ್ಡ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ನಮ್ಮ ವಿ ಸೋಮಣ್ಣವರು ಬರ್ತಾ ಇದ್ದಾರೆ, ಎಲ್ಲ ಮಂತ್ರಿಗಳು, ನಮ್ಮ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಮತ್ತು ಅಂಬೇಡ್ಕರ್ ಪ್ರಚಾರ ಸಮಿತಿ ಮತ್ತು ದಿಬ್ಬೂರು ಕನ್ನಡಿಗರ ಯುವ ವೇದಿಕೆ ಎಲ್ಲ ಪದಾಧಿಕಾರಿಗಳನ್ನ ನಾನು ಅಭಿನಂದಿಸ್ತೇನೆ. ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು, ಕನ್ನಡನ ಬೆಳೆಸಬೇಕು. ಕನ್ನಡ ನಮ್ಮ ತಾಯಿ, ತಾಯಿಯನ್ನ ಯಾವ ಕಾಲಕ್ಕೂ ನಾವು ದೂರ ತಳ್ಳಕ್ಕಾಗೋದಿಲ್ಲ. ತಾಯಿ ಇದ್ದಾಳೆ ಅಂದ ತಕ್ಷಣ ಹೆಂಡತಿನ ಬಿಡೋಕ್ಕಾಗಲ್ಲ. ಹೆಂಡತಿಯನ್ನ ಇಂಗ್ಲೀಷಿನ ರೂಪದಲ್ಲಿ ಕಲಿಬೇಕು ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ, ಇದು ಎಷ್ಟೋ ಜನ ನನಗೆ ಕೇಳ್ತಾರೆ, ನೀವು ಕರ್ನಾಟಕ ರಾಜ್ಯೋತ್ಸವದಲ್ಲಿ ಇಂಗ್ಲೀಷ್ ಕಲಿಸಿ ಅಂತ ಹೇಳ್ತೀರಲ್ಲ, ಸರಿನಾ ಅಂತ. ಹೌದು, ನಾವು ನಾಟಕ ಆಡೋದಿಲ್ಲ, ನಾವು ಇದ್ದ ವಿಷಯನ ಇದ್ದ ಹಾಗೆ ಹೇಳೋದು. ಈ ವಿಷಯದಲ್ಲಿ ಯಾವುದೇ ರಾಜಿ ಆಗೋದಿಲ್ಲ. ನಾವು ಕನ್ನಡನ ಎಷ್ಟು ಗೌರವಿಸಬೇಕು, ತಾಯಿ ಥರ ನೋಡ್ತೀವೋ ಅದೇ ಹೆಂಡತಿ ಥರ ರೂಪದಲ್ಲಿ ಇಂಗ್ಲೀಷನ್ನು ಕಲಿಸ್ಬೇಕು ಅನ್ನೋ ಒತ್ತಾಯನ ನಾನು ಮಾಡ್ತಾ, ಕನ್ನಡಿಗರಲ್ಲಿ ಜಾಗೃತಿ ಉಂಟು ಮಾಡ್ತಕ್ಕಂಥ ಇಂಥ ಕಾರ್ಯಕ್ರಮ ಬಹಳ ಶ್ರಮವಹಿಸಿ ಅದ್ಭುತವಾದಂಥ ಒಂದು ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳನ್ನು ನಾನು ಗೌರವಪೂರ್ವಕವಾಗಿ ಅಭಿನಂದಿಸ್ತೇನೆ. ನಿಮ್ಮ ಹೋರಾಟ, ನಿಮ್ಮ ಚಿಂತನೆಗಳಿಗೆ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಎಂದಿಗೂ ನಿಮ್ಮ ಜೊತೆಗಿರ್ತದೆ. ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಈ ಸಂಘಟನೆ ನಿಮ್ಮ ಜೊತೆ ನಿಲ್ತದೆ. ನಿಮ್ಮ ಹೋರಾಟಗಳಿಗೆ ಯಶಸ್ವಿ ಆಗಲಂತೆ ಶುಭ ಕೋರ್ತಾ ಇದ್ದೀನಿ.
ಜೈ ಹಿಂದ್, ಜೈ ಕರ್ನಾಟಕ.
Tumakuru first crime news, ಜನಪರ ನ್ಯಾಯಪರ.